Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ರಾಜ್ಯದ ಜನತೆಗೆ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಅಂದ್ರೆ ರಾಜ್ಯ ಸರ್ಕಾರದ ಕಡೆಯಿಂದ ಇವಾಗ ಯಾರೆಲ್ಲ ಮದ್ವೆ ಆಗ್ತಾ ಇದ್ದೀರೋ ಅಂತವ್ರಿಗೆ ಸಹಾಯಧನ ಅಂತ ಇಂತಿಷ್ಟು ಅಮೌಂಟ್ ಅನ್ನ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಏನಂತ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ ನ subscribe ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ನ subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ರಾಜ್ಯದ ಜನತೆಗೆ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಹಾಗಿದ್ರೆ ರಾಜ್ಯ ಸರ್ಕಾರದಿಂದ ಕಾರ್ಮಿಕರಿಗೆ ಅರವತ್ತು ಸಾವಿರ ರು ಮದುವೆ ಸಹಾಯಧನವನ್ನ ನೀಡ್ತಾ ಇದ್ದಾರೆ. ಅದಕ್ಕೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಸಬ್ಸಿಡಿ ಫಾರ್ ಲೇಬರ್ಸ್ ಮ್ಯಾರೇಜ್ ಅಂತಾನೆ ಹೇಳ್ಬೋದು. ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಬಂದ್ಬಿಟ್ಟು ನೋಂದಾಯಿತ ಕಟ್ಟಡ ಕಾರ್ಮಿಕರು ಮತ್ತು ಅವರ ಕುಟುಂಬಗಳ ಕಲ್ಯಾಣಕ್ಕಾಗಿ ಮಹತ್ವದ ಯೋಜನೆಗಳನ್ನ ಜಾರಿಗೆ ತರಲಾಗಿದೆ ಅಂತ ಏನೇ ಹೇಳ್ತಾ ಇದ್ದಾರೆ. ಇದರಲ್ಲಿ ಮದುವೆ ಸಹಾಯಧನ ಯೋಜನೆ ಕೂಡ ಒಂದು ಪ್ರಮುಖವಾಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಯೋಜನೆಯಡಿ ಕಾರ್ಮಿಕರ ಮೊದಲ ಮದುವೆಗೆ ಅಥವಾ ಎರಡು ಅವಲಂಬಿತ ಮಕ್ಕಳ ಮದುವೆಗೆ ಅರವತ್ತು ಸಾವಿರ ರೂಪಾಯಿಯನ್ನ ಸಹಾಯಧನವನ್ನ ನೀಡಲಾಗುತ್ತೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಕಾರ್ಮಿಕರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಮತ್ತು ಅವರ ಕುಟುಂಬದ ಮೇಲೆ ಮದುವೆ ವೆಚ್ಚದಿಂದ ಬರುವ ಬೃಹತ್ ಆರ್ಥಿಕ ಹೊರೆಯನ್ನ ಕಡಿಮೆ ಮಾಡಲು ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ ಅಂತ ಏನೇ ಹೇಳ್ಬೋದು. ಹಾಗಿದ್ರೆ ಸಹಾಯಧನದ ವಿಶೇಷತೆಗಳು ಏನಪ್ಪಾ ಅಂತ ನೋಡೋಣ. ಫಸ್ಟ್ ಹಿರಿಯ ಕಾರ್ಮಿಕರು ಮತ್ತು ಅವರ ಕುಟುಂಬ ಹಿರಿಯ ಕಾರ್ಮಿಕರು ಮತ್ತು ಅವರ ಕುಟುಂಬಗಳ ಸಹಾಯಕ್ಕಾಗಿ ಫಲಾನುಭವಿಯ ಮೊದಲ ಮದುವೆಗೆ ಅಥವಾ ಇಬ್ಬರು ಅವಲಂಬಿತ ಮಕ್ಕಳ ಮದುವೆಗೆ ಮಾತ್ರ ಈ ಒಂದು ಸಹಾಯಧನ ಲಭ್ಯ ಅಂತ ಏನು ತಿಳಿಸ್ತಿದ್ದಾರೆ. ಆರ್ಥಿಕವಾಗಿ ಬೆಂಬಲ ಅಂದ್ರೆ ಮದುವೆಯ ವೆಚ್ಚವನ್ನು ಭರಿಸಲು ಪ್ರತಿ ಅರ್ಹ ಫಲಾನುಭವಿಗೆ ಅರವತ್ತು ಸಾವಿರ ರೂಪಾಯಿಯನ್ನ ನೀಡಲಾಗುತ್ತೆ. ಅನುದಾನ ಪಡೆಯಲು ಅರ್ಹತೆ ಏನಪ್ಪಾ ಅಂದ್ರೆ ಈ ಯೋಜನೆಗೆ ಮುಖ್ಯವಾಗಿ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಲಭ್ಯವಿದ್ದು ಅವರು ಸರ್ಕಾರದ ಕಾರ್ಮಿಕ ಕಲ್ಯಾಣ ಮಂಡಳಿಗೆ ನೋಂದಾಯಿತವಾಗಿರ್ಬೇಕು ಅಂತ ಏನ್ ತಿಳಿಸ್ತಾ ಇದಾರೆ. ಅಂದ್ರೆ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ, ಅಂದ್ರೆ ಕಟ್ಟಡ ಕಾರ್ಮಿಕರಿಗೆ ಮಾತ್ರ ಈ ಒಂದು ಸೌಲಭ್ಯ ಲಭ್ಯ ಇದೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಮೀನ್ಸ್ ರಾಜ್ಯ ಸರ್ಕಾರದಿಂದ ಯಾರೆಲ್ಲ ಕಟ್ಟಡ ಕಾರ್ಮಿಕರು labour ಕಾರ್ಡ್ ಅನ್ನ ಹೊಂದಿರ್ತೀರ ಅವ್ರು ಬಂದ್ಬಿಟ್ಟು ಈ ಒಂದು ಸಹಾಯಧನವನ್ನ ಪಡ್ಕೊಂಡು ತಮ್ಮ ಮಕ್ಕಳ ಮದುವೆಗೆ, ಅಂದ್ರೆ ಇಬ್ಬರು ಮಕ್ಕಳ ಮದುವೆಗೆ ಮಾತ್ರ ಈ ಒಂದು ಸಹಾಯಧನಕ್ಕೆ ಅರ್ಜಿಯನ್ನ ಹಾಕ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಅರ್ಜಿಗೆ ಏನಪ್ಪಾ ಅಗತ್ಯ ದಾಖಲೆಗಳು ಅಂತ ನೋಡಿದ್ರೆ ಆಧಾರ್ ಕಾರ್ಡ್ ಇರಬೇಕು, ಫಲಾನುಭವಿಯ ಗುರುತಿನ ಪ್ರಾಥಮಿಕ ದಾಖಲೆ ಅಂದ್ರೆ ಮೊದಲನೇ ದಾಖಲೆಯಾಗಿ ಬಂದ್ಬಿಟ್ಟು ಆಧಾರ್ ಕಾರ್ಡ್ ಬೇಕೇ ಬೇಕು. ಹಾಗೆ ಬ್ಯಾಂಕ್ ವಿವರಗಳು, ಹಣವನ್ನು ನೇರವಾಗಿ ಫಲಾನುಭವಿಯ ಖಾತೆಗೆ ಜಮಾವನ್ನ ಮಾಡ್ತಾರೆ, ಅದಕ್ಕೋಸ್ಕರ ಬ್ಯಾಂಕ್ ಖಾತೆಯ ವಿವರಗಳು ಬೇಕಾಗುತ್ತೆ. ಹಾಗೆ ಮದುವೆಯ ಪ್ರಮಾಣ ಪತ್ರ, ಅಂದ್ರೆ ಈ ಒಂದು ಮದ್ವೆ ನಡೆಸ್ತಾ ಇದ್ದೀರಾ ಅಂತ ಇದ್ ಮಾಡ್ತೀರಲ್ಲ, ಸೊ ಅದಕ್ಕೆ ಬಂದ್ಬಿಟ್ಟು ಇನ್ವಿಟೇಷನ್ ಕಾರ್ಡ್ ಪ್ರಮಾಣ ಪತ್ರವಾಗಿ ನೀಡಬೇಕಾಗತ್ತೆ. ಹಾಗೆ ಅಫಿಡವಿಟ್ ಅಗತ್ಯ ಇದ್ರೆ ಮಾತ್ರ ಒಂದು ಅಫಿಡವಿಟ್, ಅಂದ್ರೆ ಮದುವೆ ಕರ್ನಾಟಕದ ಹೊರಗೆ ನಡೆದಿದ್ರೆ ಮಾತ್ರ ಈ ಒಂದು ಅಫಿಡವಿಟ್ ಅನ್ನ ತರಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಹೇಗಪ್ಪ ಇರುತ್ತೆ ಅಂತ ಅಂದ್ರೆ, ನೋಂದಾಯಿತ ಕಾರ್ಮಿಕರು ಈ ಒಂದು ಸಹಾಯಧನಕ್ಕೆ ಅರ್ಜಿ ಸಲ್ಲಿಸಲು ಒಂದು ಹಂತವನ್ನ ಅಂದ್ರೆ ಈ ತರ ರೂಲ್ಸ್ ಅನ್ನ ಫಾಲೋ ಮಾಡ್ಬೇಕಾಗತ್ತೆ. ಅಂದ್ರೆ H T T P S dot double slash K A R B W W B dot Karnataka dot G O V dot in ಈ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿರುವಂತಹ ಲಾಗಿನ್ ಮತ್ತೆ ನೋಂದಣಿಗೆ ಲಾಗಿನ್ ಮಾಡಿಬಿಟ್ಟು ಅಲ್ಲಿರುವಂತಹ ಯೋಜನೆಗಳನ್ನ ಆಯ್ಕೆ ಮಾಡಿ ಯಾವ ವಿಭಾಗದಲ್ಲಿ ಮದುವೆ ಸಹಾಯಧನ ಯೋಜನೆ ಆಯ್ಕೆ ಮಾಡ್ಬೇಕಂದ್ರೆ ಅರ್ಜಿ ಭರ್ತಿಯನ್ನ ಎಲ್ಲಾನು ಅಂದ್ರೆ ಫಾರ್ಮ್ ಅನ್ನ ಎಲ್ಲ ಫಿಲ್ ಮಾಡ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಚೆನ್ನಾಗಿ ಓದ್ಕೊಂಡು ಸರಿಯಾಗಿ ಓದ್ಕೊಂಡು ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಸಹಾಯಧನಕ್ಕೆ ಸಂಬಂಧಿಸಿದ ಮುಖ್ಯ ನಿಯಮಗಳು ಏನಪ್ಪಾ ಅಂತಂದ್ರೆ, ವಯಸ್ಸಿನ ಮಿತಿಯ ಅನುಸರಣೆ ಇರಬೇಕಾಗತ್ತೆ. ಫಲಾನುಭವಿಯ ಮಗು ವಿವಾಹ ಸಮಯದಲ್ಲಿ ಸೂಚಿಸಿರುವ ಒಂದು ವಯಸ್ಸಿನ ಮಿತಿಯನ್ನ ಪೂರೈಸಿರ್ಬೇಕಾಗತ್ತೆ. ಹಾಗೆ ಅರ್ಜಿಯ ಸಮಯ ಸಿ ಸಮಯ ಹೇಗಪ್ಪ ಅಂತಂದ್ರೆ, ಮದುವೆಯಾದ ದಿನಾಂಕದಿಂದ ಆರ್ ತಿಂಗಳ ಒಳಗಡೆ ಅರ್ಜಿಯನ್ನ ಸಲ್ಲಿಸಬೇಕು. ಅಂದ್ರೆ ನೀವೇನಾದ್ರು ಮದ್ವೆ ಆಗಿದ್ದೀರಾ ಅಂತಂದ್ರೆ, ಮದ್ವೆ ಮಾಡಿದೀರಾ ಅಂತಂದ್ರೆ ಆರ್ ತಿಂಗಳ ಒಳಗಡೆ ಇದೊಂದು ಅರ್ಜಿಯನ್ನ ಸಲ್ಲಿಸಿದ್ರೆ ಮಾತ್ರ ನಿಮ್ಗೆ ಅಮೌಂಟ್ ಸಿಗುತ್ತೆ. ಹಾಗೆ ಮದುವೆಯ ದಾಖಲೆ, ವಿವಾಹ ನೋಂದಣಿ ಕಾರ್ಯದಿಂದ ಪಡೆದ ಮದುವೆಯ ನೋಂದಣ ಪತ್ರವನ್ನ ಕಡ್ಡಾಯವಾಗಿ ಸಲ್ಲಿಸಬೇಕಾಗತ್ತೆ. ಅಂದ್ರೆ ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗ್ಬಿಟ್ಟು ಒಂದು ಫಾರ್ಮ್ ಕೊಡ್ತಾರೆ, ಅದೊಂದು ಫಾರ್ಮ್ ಬೇಕೇ ಬೇಕಾಗುತ್ತೆ. ಹಾಗೆ ಈ ಒಂದು ಯೋಜನೆಗೆ ಕಾರ್ಮಿಕರಿಗೆ ಎದುರಾಗುವ ಆರ್ಥಿಕ ಅಂದ್ರೆ ಆರ್ಥಿಕ ಬಿಕ್ಕಟ್ಟನ್ನ ಹೋಗಿಸುವಂತೆ ಪರಿಹರಿಸಲು ಸಹಾಯವನ್ನ ಮಾಡುತ್ತೆ ಅಂತ ತಿಳಿಸ್ಬೋದು. ನೀವೇನಾದ್ರೂ ಕಾರ್ಮಿಕರ ಕುಟುಂಬದ ಸದಸ್ಯರಾಗಿ ಈ ಯೋಜನೆಯ ಲಾಭ ಪಡೆಯಲು ಅರ್ಹರಾಗಿದ್ರೆ ಈ ಒಂದು ಆ ಪ್ರೋತ್ಸಾಹಧನಕ್ಕಾಗಿ ನೀವು ಅರ್ಜಿಯನ್ನ ಈಗಲೇ ಸಲ್ಲಿಸಿ ಅಂತ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಏನಾದ್ರೂ ಅರ್ಜಿಯನ್ನ ಸಲ್ಲಿಸಬೇಕು, ಸಹಾಯಧನವನ್ನ ಪಡ್ಕೋಬೇಕು, ನಾವು ಕಟ್ಟಡ ಕಾರ್ಮಿಕರು ಅಂತ ಏನಾದ್ರು ಇದ್ರೆ ಈ ಒಂದು ವಿಡಿಯೋ ನಿಮ್ಗೆ ತುಂಬಾನೇ ಉಪಯುಕ್ತ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.